ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವವರು, ಬೆಳೆಸುವವರು ತಾವು. ಯುದ್ಧ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷ. ಅದು ಯುದ್ಧ ಹೌದೋ ಅಲ್ವೋ, ಕೇವಲ ಸಂಘರ್ಷವೋ ಅನ್ನೋದು ಬೇರೆ ಪ್ರಶ್ನೆ. ಆದರೆ ಈ ಸಂಘರ್ಷಕ್ಕೆ ಯುದ್ಧ ವಿರಾಮ ಉಂಟಾಗಿದೆ. ಈ ಯುದ್ಧ ವಿರಾಮ ಒಂದು ವಿರಾಮ ಮಾತ್ರ ಅನ್ನುವುದನ್ನು ಭಾರತ ಸರ್ಕಾರ ಸ್ಪಷ್ಟಪಡಿಸಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಸ್ಪಷ್ಟಪಡಿಸಿದ್ದಾರೆ. ಏನು ಆಪರೇಷನ್ ಸಿಂಧೂರ ಏನಿದೆ, ಆ ಸಿಂಧೂರ ಈಗ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದ್ದೇವೆ. ಪಾಕಿಸ್ತಾನ ಮತ್ತೆ ತರಲೆ ತಂಟೆ ಮಾಡಿದರೆ ಆವಾಗ ಈ ಒಂದು ಆಪರೇಷನ್ ಸಿಂಧೂರ ಕಂಟಿನ್ಯೂ ಆಗುತ್ತೆ ಅನ್ನೋ ಮಾತನ್ನು ಪ್ರಧಾನಿ ಹೇಳಿದ್ದಾರೆ. ಹಾಗೆಯೇ ಭಾರತ ಸರ್ಕಾರ ಪಾಕಿಸ್ತಾನದ ಸುಳ್ಳುಗಳನ್ನೆಲ್ಲ ಬಹಿರಂಗಪಡಿಸುವ ಕೆಲಸವನ್ನು ಯಶಸ್ವಿಯಾಗಿ ಮಾಡಿದೆ. ಪಾಕಿಸ್ತಾನ ಸತತವಾಗಿ ಸುಳ್ಳುಗಳನ್ನು ಹೇಳ್ತಾ ಇದೆ. ಈಗಾಗಲೇ ಪಾಕಿಸ್ತಾನದ ಒಳಗಡೆ ಕೂಡ ಈ ಬಗ್ಗೆ ಚರ್ಚೆ ಶುರುವಾಗಿದೆ, ಆಕ್ರೋಶ ಪ್ರಾರಂಭವಾಗಿದೆ. ಸೊ ತಮ್ಮ ಸೈನ್ಯದ ಬಗ್ಗೆನೇ ಪಾಕಿಸ್ತಾನಿಯರಿಗೆ ಸಿಟ್ಟು ಬರ್ತಾ ಇದೆ. ಅವರು ಹೇಳೋದು ಒಂದೇ ಮಾತು, ಪಾಕಿಸ್ತಾನದ ಸೈನ್ಯ ಭಾರತದ 5 ಯುದ್ಧ ವಿಮಾನಗಳನ್ನು ಕೆಡಗಿರಿದಾಗಿ ಹೇಳ್ತಾ ಇದೆ. ಎಲ್ಲಿ ಕೆಡವಿದೆ, ಅದು ಎಲ್ಲಿ ಬಿದ್ದಿದೆ, ಅದರ ಅವಶೇಷಗಳನ್ನು ಫೋಟೋ ಆದರೂ ತೆಗೆದು ತೋರಿಸಿ. ಭಾರತ ಆ ಕೆಲಸವನ್ನು ಮಾಡಿದೆ. ಭಾರತ ಸೈನ್ಯ ಎಲ್ಲೆಲ್ಲೇ ಅಟ್ಯಾಕ್ ಮಾಡಿದೆಯೋ ಅದರ ಫೋಟೋಗಳನ್ನು ತೋರಿಸುವ ಮೂಲಕ ತನ್ನ ಪ್ರಾಮಾಣಿಕತೆಯನ್ನು ಸಾಬೀತುಪಡಿಸಿದೆ. ಪಾಕಿಸ್ತಾನ ಸೈನ್ಯ ಮಾಡಬೇಕಲ್ವ, ಯಾಕೆ ಮಾಡ್ತಾ ಇಲ್ಲ? ಇದು ಪಾಕಿಸ್ತಾನದ ಒಳಗಡೆ ಕೇಳಿ ಬರುತ್ತಿರುವ ಮಾತು, ಟೀಕೆ. ಕೆಲವರಿದ್ದಾರೆ, ಅಲ್ಲೂ ಕೂಡ ಪಾಕಿಸ್ತಾನ ಸೈನ್ಯ ಹಾಗೆ ಮಾಡಿಬಿಟ್ಟಿದೆ, ಹೀಗೆ ಮಾಡಿಬಿಟ್ಟಿದೆ ಅಂತ ಸುಳ್ಳು ಹೇಳುವವರು. ಈ ಸುಳ್ಳು ಹೇಳೋದು ಯಾವುದೇ ದೇಶಕ್ಕೆ ಸೀಮಿತ ಆಗಿಲ್ಲ. ಸುಳ್ಳುಗಾರರು ವಿಶ್ವದ ಎಲ್ಲ ದೇಶಗಳಲ್ಲೂ ಇದ್ದಾರೆ. ಆದರೆ ಅವರ ಸುಳ್ಳು ಎಷ್ಟು ಜಾಸ್ತಿ, ಯಾವುದು ಸುಳ್ಳು ಅದನ್ನು ನೋಡಬೇಕು. ಅದರ ಜೊತೆಗೆ ಭಾರತ ಇನ್ನೊಂದು ಭಾಳ ಸ್ಪಷ್ಟಪಡಿಸಿದ್ದು ಇವತ್ತು ಟ್ರಂಪ್ ಸಾಹೇಬರಿಗೆ. ಯಾಕಂದರೆ ಇಡೀ ಈ ಘಟನೆಯ ಕ್ರೆಡಿಟನ್ನು ತೆಗೆದುಕೊಳ್ಳುವುದಕ್ಕೆ ಡೊನಾಲ್ಡ್ ಟ್ರಂಪ್ ಹೊರಟಿದ್ದರು. ತಾವೇ ಮಾಡಿಸಿದ್ದು, ಪ್ರತಿಯೊಂದು ನಾವೇ, ಪ್ರತಿಯೊಂದು ನಾವೇ ಅಂತ ಹೇಳ್ತಾ ಇದ್ರು. ಅದರ ಜೊತೆಗೆ ಟ್ರಂಪ್ ಈ ಟ್ರೇಡ್ ನಿರ್ಬಂಧದ ಬಗ್ಗೆ ಮಾತನಾಡಿದ್ರು. ಅದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಿದೆ.
ಸೊ ನಾವು ಈ ಟ್ರೇಡನ್ನು ನಿಲ್ಲಿಸಿದ್ದೀವಿ ಅಂತ ಹೆದರಿಸಿದಾಗ, ನಿಲ್ಲಿಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟಾಗ ಭಾರತ ಪಾಕಿಸ್ತಾನಗಳು ಯುದ್ಧ ವಿರಾಮವನ್ನು ಘೋಷಿಸಿದರು. ಈ ಮಾತನ್ನು ಭಾರತ ಅಲ್ಲಗಳೆದಿದೆ, ಇಲ್ಲ ಟ್ರೇಡ್ಗೆ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದೆ. ಸತ್ಯ ಯಾವುದೋ ಗೊತ್ತಿಲ್ಲ, ಟ್ರಂಪ್ ಸುಳ್ಳು ಹೇಳ್ತಾರೆ, ಯಾರು ಸುಳ್ಳು ಹೇಳ್ತಾರೆ ಹೆಂಗೆ ಗೊತ್ತಿಲ್ಲ. ಎನಿವೆ ಟ್ರಂಪ್ ಮತ್ತು ಮೋದಿ ಗೆಳೆಯರಲ್ವ, ಆತ್ಮೀಯರವರು. ಸೊ ಅದರಿಂದ ಯಾರು ಸುಳ್ಳು ಯಾರು ಸತ್ಯನೋ ಗೊತ್ತಿಲ್ಲ. ಈ ವಿಚಾರದಲ್ಲಿ ಮೋದಿ ಹೇಳುವುದಕ್ಕೂ ಟ್ರಂಪ್ ಹೇಳೋದಕ್ಕೂ ಅದಕ್ಕೂ ಅದಕ್ಕೂ ವ್ಯತ್ಯಾಸ ಇದೆ. ಅದರಿಂದ ಅದು ಗೊತ್ತಾಗಬೇಕು ಅನ್ನೋದು, ಇದರ ಸತ್ಯ ಯಾವುದೊಂದು ಹೊರಗಡೆ ಬರಬೇಕಲ್ವ. ಆದರೆ ಇವತ್ತು ಭಾರತ ಸರ್ಕಾರ ತೆಗೆದುಕೊಂಡ ಸ್ಟ್ಯಾಂಡ್ ಏನಿದೆ, ದಟ್ಸ್ ಇದು ಎಸ್, ಮಧ್ಯಸ್ಥಿಕೆ ಬೇಡ ಅನ್ನೋದು. ಇದುವರೆಗೆ ಅಮೆರಿಕ ಮಧ್ಯಸ್ಥಿಕೆಯನ್ನು ನಡೆಸ್ತೋ ಇಲ್ವೋ ಅನ್ನೋದು ಒಂದು ವಿಚಾರ. ಆದರೆ ಭಾರತ ಮೊದಲಿಂದ ಥರ್ಡ್ ಕಂಟ್ರಿ ಇಂಟರ್ವೆನ್ಷನ್ ಅವ್ರ ಇಂಟರ್ಫಿಯರ್ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸ್ತಾನೆ ಬಂದಿದೆ. ಆ ಒಂದು ನಿಲುಮೆ ಬದಲಾಯ್ತಾ ಅನ್ನುವ ಆತಂಕ ಶುರುವಾಗಿತ್ತು. ಯಾಕೆಂದರೆ ಬೇರೆ ದೇಶದವರನ್ನ ಮಧ್ಯಸ್ಥಿಕೆಗಾಗಿ ನಾವು ಬಳಸಿಕೊಂಡ್ರೆ ಇಡೀ ಕಾಶ್ಮೀರ ಇಶ್ಯೂ ಇನ್ಯಾವುದೋ ಲೆವೆಲ್ಲಿಗೆ ಹೋಗ್ಬಿಡುತ್ತೆ. ಮತ್ತು ಅವಾಗ ಆ ಥರ್ಡ್ ಪಾರ್ಟಿ ಅಥವಾ ಥರ್ಡ್ ಕಂಟ್ರಿ ಅಭಿಪ್ರಾಯವನ್ನು ನಾವು ತೆಗೆದುಹಾಕೋಕ್ಕಾಗಲ್ಲ. ಈಗ ತುಂಬ ಕಾಂಪ್ಲಿಕೇಶನ್ ಇದೆ. ಬಟ್ ಇವತ್ತು ಅದನ್ನು ಸ್ಪಷ್ಟಪಡಿಸಿದೆ. ಆದರೆ ಇರುವ ಸಮಸ್ಯೆ ಏನು ಗೊತ್ತಾ, ಇದನ್ನು ಸ್ಪಷ್ಟಪಡಿಸಿದರೂ ಕೂಡ ಹಾಗಿದ್ರೆ ಭಾರತ ಪಾಕಿಸ್ತಾನದ ಜೊತೆ ಮಾತನಾಡಲ್ಲ ಅಂತ ಹೇಳುತ್ತೆ ಅಲ್ವಾ. ಸೊ ಮೋದಿ ಕೂಡ ಮೊನ್ನೆ ಉಧಂಪುರದಲ್ಲಿ ಅದನ್ನೇ ಹೇಳಿದ್ರು. ಸೊ ಅವರು ಮೊದಲು ಇದನ್ನು ನಿಲ್ಲಿಸಬೇಕು ಟೆರರಿಸ್ಟ್ ಆ್ಯಕ್ಟಿವಿಟೀಸನ್ನು, ಆವಾಗ ಮಾತ್ರ ಮಾತನಾಡೋದು. ಯಾರ ಅಪ್ಪನಾಣೆ ಮಾಡಿಯಾದರೂ ಹೇಳ್ತೀನಿ, ಪಾಕಿಸ್ತಾನ ಟೆರರಿಸ್ಟ್ ಆ್ಯಕ್ಟಿವಿಟೀಸನ್ನು ನಿಲ್ಲಿಸಲ್ಲ. ಹಾಗಿದ್ರೆ ನೀವು ಪಾಕಿಸ್ತಾನದ ಜೊತೆ ಮಾತನಾಡೋಕ್ಕೆ ಸಾಧ್ಯ ಇಲ್ಲ, ಮೂರನೇ ಪಾರ್ಟಿ ಇಂಟರ್ವೆನ್ಷನ್ ಇಲ್ಲ, ಹಾಗಿದ್ರೆ ಏನಿದೆ ಸಮಸ್ಯೆ ಬಗೆಹರಿಯಲ್ವಾ ಅದು? ಸೊ ಭಾರತ ಹೇಳ್ತಾ ಇದೆ, ನಾವು ಕೇವಲ, ಅದು ಪ್ರಧಾನಿಯವರೇ ಹೇಳಿದ್ದು, ಭಯೋತ್ಪಾದಕ ಚಟುವಟಿಕೆ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ, we are ready to. ಹಾಗೇನೇ ಕಾಶ್ಮೀರದ ಬಗ್ಗೆ ಚರ್ಚೆ ಮಾಡಬೇಕು ಅಂದರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಬಗ್ಗೆ ಚರ್ಚೆ ಮಾಡ್ತೀವಿ, ಇದು ನರೇಂದ್ರ ಮೋದಿಯವರ ಹೇಳಿಕೆ. ಹಾಗಿದ್ದರೆ ಪಾಕಿಸ್ತಾನ ಮೋಸ್ಟ್ ಪ್ರಾಬಬ್ಲಿ ಅವರು ಸಿಂಧು ಅಕಾರ್ಡ್ ಬಗ್ಗೆನೋ ಮಾತನಾಡಬೇಕು ಅಂತ ಕೂತಿದ್ದಾರೆ, ಯಾಕಂದರೆ ನೀರಿನ ಪ್ರಶ್ನೆ. ಸೊ ನೀವೇನು ಮಾತನಾಡಬೇಕು ಅನ್ನುವುದೇ ತೀರ್ಮಾನ ಆಗದೇನೆ ಹೇಗೆ ಮಾಡೋಕ್ಕೆ ಸಾಧ್ಯ? ಸೊ ಈ ನಡುವೆ ನಾನು ಇವತ್ತು ಮಾತನಾಡೋಕೆ ಹೊರಟಿದ್ದು ತಿರಂಗ ಯಾತ್ರ. ತಿರಂಗ ಯಾತ್ರೆ, ತಿರಂಗ ಅಂದರೆ ಭಾರತದ ಧ್ವಜ. ಈ ತಿರಂಗ ಯಾತ್ರೆಯನ್ನು ಮಾಡ್ತಾ ಇರುವುದು BJP.
ಸೊ ಇವತ್ತು ಬಿಹಾರದಲ್ಲಿ ಎಲ್ಲಿ ಚುನಾವಣೆ ಬರ್ತಿದೆಯಲ್ಲ, ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ತಿರಂಗ ಯಾತ್ರೆ ಮಾಡಬೇಕು ಅಂತ. ಕರ್ನಾಟಕದಲ್ಲೂ ತಿರಂಗ ಯಾತ್ರೆ ಬಗ್ಗೆ ರಾಜ್ಯ BJP ಅಧ್ಯಕ್ಷರು ಹೇಳಿಕೆ ಕೊಟ್ಟಿದ್ದಾರೆ. ನಾವು ತಿರಂಗ ಯಾತ್ರೆ ಮಾಡ್ತೀವಿ. ಯಾಕೆ ಈ ತಿರಂಗ ಯಾತ್ರೆ? ಒಂದು, ಭಾರತದ ಸೈನ್ಯಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕೆ ಇವರು ತಿರಂಗ ಯಾತ್ರೆ ಮಾಡ್ತಾರೆ. ಸೊ ಕೃತಜ್ಞತೆಯನ್ನು ಸಲ್ಲಿಸುವುದಿದ್ದರೆ ಅದು ಇಡೀ ದೇಶ ಕೃತಜ್ಞತೆ ಸಲ್ಲಿಸಬೇಕು. ತಿರಂಗ ಅನ್ನುವುದು ಯಾವುದೇ ಒಂದು ರಾಜಕೀಯ ಪಕ್ಷದ ಒಂದು ಸಂಘಟನೆಯ ಆಸ್ತಿ ಅಲ್ಲ, ಭಾರತ ಧ್ವಜ ಅಲ್ವಾ? ಅದಕ್ಕೆ ನಾವೆಲ್ಲ ಭಾರತದ ಧ್ವಜಕ್ಕೆ ಸೆಲ್ಯೂಟ್ ಹೊಡಿತೀವಿ ಅಲ್ವಾ? ಸೆಲ್ಯೂಟ್ ಹೊಡಿಲೇಬೇಕು. ಭಾರತದ ಧ್ವಜ ನಮ್ಮದು. ನಮ್ಮ ಸೈನ್ಯದ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ, ಪ್ರೀತಿ ಇದೆ, ಪ್ರೊಫೆಷನಲಿಸಮ್ ಇದೆ ಅಂತ ಗೊತ್ತು ನಮ್ಮ ಸೈನ್ಯದಲ್ಲಿ. ಇಡೀ ದೇಶ ಈ ತಿರಂಗ ಯಾತ್ರೆಯನ್ನು ಮಾಡಬೇಕು, BJP ಮಾತ್ರ ತಿರಂಗ ಯಾತ್ರೆಯನ್ನು ಮಾಡಬೇಕು. ಇದರ ಉದ್ದೇಶ ಏನು? ಮೊದಲನೇದಾಗಿ, BJP ಅಧಿಕಾರದಲ್ಲಿರುವ ಪಕ್ಷ. ನೀವು ಅದು ಅಧಿಕಾರದಲ್ಲಿದ್ದಾಗ ಏನಿದ್ರೂ ಕೂಡ ಶ್ಲಾಘಿಸುವುದು BJP ಸರ್ಕಾರವನ್ನು ಶ್ಲಾಘಿಸ್ತದೆ ಅಲ್ವಾ? ಅಂದರೆ ಉದ್ದೇಶ ಏನು? ಕೇವಲ ಕೃತಜ್ಞತೆ ಸಲ್ಲಿಸುವುದಕ್ಕ ಅಥವಾ ಈ ಯಾತ್ರೆ ಬೇರೆ ಉದ್ದೇಶಗಳಿದೆಯಾ? BJPಯ ಯಾತ್ರೆಗಳನ್ನು ನೋಡ್ತಾ ಬನ್ನಿ. ನೀವು ಬಾಬ್ರಿ ಮಸೀದಿ ಉರುಳಿಸುವುದಕ್ಕಿಂತ ಮೊದಲು ನಡೆದ ಯಾತ್ರೆ, ರಥಯಾತ್ರೆ ಅಡ್ವಾಣಿ ಅವರು ನಡೆಸಿದ್ದು, ಅದಾದ ಮೇಲೆ ಆಗಾಗ ನಡೆಸ್ತಾ ಇರುವ ಯಾತ್ರೆಗಳು, ಸೊ ಮಂಡಲ್ ಆಯೋಗದ ವಿರುದ್ಧ ಕಮಂಡಲ್ ಯಾತ್ರೆಯನ್ನು ನಡೆಸಿದ್ದು, ಹೀಗೆ BJPದು ಯಾತ್ರೆಯ ಒಂದು ಸುದೀರ್ಘವಾದ ಇತಿಹಾಸ ಇದೆ.